ಹಲೋ ಎವ್ರಿ ವನ್ ಅರವತ್ತನೇ ಪ್ರಶ್ನೆಯನ್ನ ನೋಡೋಣ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು ಒಂದು ವೇಳೆ ಸಜೀವ ತಂತಿ ಮತ್ತೆ ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದರೆ ಆಗ ಓವರ್ಲೋಡ್ ಆಗತ್ತೆ ಹಾಗೆ ಇನ್ನೊಂದು ಹಿಸ್ವ ಮಂಡಲ ಆಗೋದ್ರಿಂದ ಹ್ರಸ್ವ ಮಂಡಲ ಅಂದ್ರೆ ಶಾರ್ಟ್ ಸರ್ಕಿಟ್ ಶಾರ್ಟ್ ಸರ್ಕಿಟ್ ಆಗೋದ್ರಿಂದನು ಕೂಡ ಓವರ್ಲೋಡ್ ಉಂಟಾಗತ್ತೆ. ಅಥವಾ ಹಲವಾರು ಉಪಕರಣಗಳನ್ನ ಒಂದೇ ಮಂಡಲಕ್ಕೆ ಜೋಡಿಸಿದಾಗ ಈ ಎಲ್ಲಾ ಕಾರಣಗಳಿಂದಾಗಿ ಓವರ್ಲೋಡ್ ಉಂಟಾಗತ್ತೆ